ರಾತ್ರಿ ಹೊತ್ತು ಬಿಡ್ತಾರೆ ನೀರು, ಹಗಲೊತ್ತು ಬಿಡಲ್ಲ ನೀರು. ನಾವು ಬಿಂದಿಗೆಗಳು ಎತ್ಕೊಂಡು ಅಲ್ಲಿ ಇಲ್ಲಿ ಹೋಗಬೇಕು. ಬೇರೆ ಕಡೆ ಎಲ್ಲ ನೀರು ಬಿಡ್ತಾನೆ, ಇಲ್ಲಿ ಅದು 16 ಕ್ರಾಸ್ ಮಾತ್ರ ನೀರು ಬಿಡಲ್ಲ ಅವನು. ಕೇಳಿದ್ರೆ ನೀರು ಬಿಡಂದರೆ ಕಾಸು ಕೊಡಲ್ಲ ನೀವು, ನಾವು ಏನಕ್ಕೆ ಬಿಡಬೇಕು ಅಂತಾನೆ. ಅವ್ರಿಗೆ ಕಾಸು ಕೊಡ್ತಾರಲ್ಲ, ಸಂಬಳ ಬರುತ್ತಲ್ಲ. ಎಷ್ಟು ಅರ್ಧ 2 ಗಂಟೆ ರಾತ್ರಿಗೆ ಬಿಡ್ತಾ ಇರ್ತಾನೆ, ಎಲ್ಲ ಮಲಗಿರ್ತಾರೆ, ಹೆಂಗೆ ಹಿಡಿತಾರೆ ನೀರು? ಇವೆ ಹಿಡಿಯೋಕ್ಕಾಗಲ್ಲ. ಕೇಳಿದ್ರೆ ಜಗಳ ಒಂದು. ಅದಕ್ಕೆ ನಾವು ಬೀದಿ ಕೊಳ ಒಂದು ಹಾಕ್ಕೊಡ್ರಿ ಅಂತ ಕೇಳ್ತಾ ಇದ್ದೀನಿ.
ನೀವುಗಳು ಕೆಲ್ಸಕ್ಕೆಲ್ಲ ಹೋಗ್ ಬಂದಿರ್ತೀರಾ, ಆದ್ರೂ ಅರ್ಧ ರಾತ್ರಿ ನೀರ್ ಬಿಟ್ರೆ ಆಗ ಎದ್ದು ಹಿಡಿಯೋ ಹ್ಮ್ ಹ್ಮ್
ಆಚೆ ಹಿಡಿಯೋಕ್ಕಾಗೋದಿಲ್ವೇ ನಮಗೆ? ನಾವು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಮನೆ ಕೆಲಸ ಮಾಡಿಕೊಂಡು ಬರ್ತೀವಿ, ಸಾಕಾಗಿ 2 ಮನೆ 3 ಮನೆ ಮಾಡಿಕೊಂಡು.
ಹೌದು.
ಇನ್ನು 2 ಗಂಟೆಗೆ ಎದ್ದು ನೀರು ಹಿಡಿಯೋಕೆ ಹೆಂಗಿರ್ತೈತೆ? ಮನೆಗೂ ಬಂದು ಕೆಲಸ ಮಾಡ್ಕೊಬೇಕು. ಅದರಿಂದ ನೀರು ಬರೋದಿಲ್ಲ. ಅವ್ನು ರಾತ್ರಿ 2 ಗಂಟೆಗೆ ಬಿಡ್ತಾನೆ, ನಮ್ಗೆ ಎದ್ದೊಳಕ್ಕಾಗಲ್ಲ. ಬೆಳಗ್ಗೆ ಹೊತ್ತು ಬಿಂದಿಗೆ ಎತ್ಕೊಂಡು ಅಲ್ಲೆಲ್ಲ ಹೋಯ್ತಾ ಇರಬೇಕು. ಈ ರೋಡಿಗೆ ಮಾತ್ರ ಬಿಡಲ್ಲ ನೀರು, ಇನ್ನೆಲ್ಲ ಕಡೆ ನೀರು ಬಿಡ್ತಾನೆ ಚೆನ್ನಾಗಿ. ಯಾರು ಹೇಳ್ದೆ ಬಂದ್ರೇನು ಅವ್ರಿಗೆ ಅವ್ರ ಹತ್ರ ಹೋಗಿ ಸರ್ ಅಂತ ಹೇಳೋಕ್ಕಾಗುತ್ತೆ.
ಕೇಳಕ್ಕೆಲ್ಲ ಬರ್ತಾರಲ್ಲ,
ನಾವು ಅವ್ರ ಹತ್ರನೂ ಹೋಗಿ ಹೇಳಿದ್ವಿ ನಾವು, ಸರ್ ನಿಮ್ಗೆ ಬೀದಿ ಕೊಳ ಹಾಕಿ ಕೊಡ್ತೀನಿ ಅಂದಿದ್ದಾರೆ, ಅದು ಯಾವಾಗ ಹಾಕಿ ಕೊಡ್ತಾರೆ ಏನೋ ಗೊತ್ತಿಲ್ಲ.
ಈಗ ತುಂಬಾ ಕಷ್ಟ ಆಗ್ತಿದೆ. ಅಷ್ಟೇ ಅಲ್ಲದೆ ಈಗ ಬೇಸಿಗೆಗಾಲ ಶುರುವಾಗಿದೆ, ಇದ್ರಿಂದ ಎಷ್ಟ್ ತೊಂದ್ರೆ ಅಮ್ಮ?
ಹೌದು ಆಗುತ್ತೆ. ಆಮೇಲೆ ಇದ್ದಿದ್ದು ಹೌದು, ತುಂಬ ತೊಂದರೆನೇ ನೀರಿಗೆ ನಮಗೆ.
ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪ್ನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ company.
Hindustan Gold Company, it's your company.